ಹನ್ನೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ತೊಂದರ ರಾತ್ರಿ ಎಲ್ಲಿದ್ದೆ ಈಗಷ್ಟೇ ಹೇಳಿದೆ ನಾನು ನನಗೆ ಬೇಕಾಗದ್ ಆಫೀಸ್ನಲ್ಲಿದ್ದೆ ನೋಡು ವಿರಾಜ್ ಇವಾಗ ನಾನು ತುಂಬಾ ಕಷ್ಟದಲ್ಲಿದ್ದೇನೆ ಒಂದು ಅರ್ಥ ಮಾಡ್ಕೋ ಇವಾಗ ನೀನ್ ನಾನು ಹೇಳೋದನ್ನ ಕೇಳಲಿಲ್ಲ ಅಂತ ಅಂದ್ರೆ ನನ್ನ ಸಂಪಾದನೆ ನನ್ನ ಬಿಸ್ನೆಸ್ ನನ್ನ ಹೆಸರು ನನ್ನ ಸಂಸಾರ ಎಲ್ಲ ಹಾಳಾಗುತ್ತೆ ಕಶ್ಯಪ್ ಫ್ಯಾಮಿಲಿಯ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ ನ ಓಡಿಯಾ ಈ ದೇಶದ ನಂಬರ್ ಒನ್ ಕಂಪನಿ ಹಾಗೆ ಈ ಕಂಪನಿಯ ಟರ್ನ್ ಓವರ್ ಎರಡ್ ಸಾವಿರ ಕೋಟಿ ನೀನ್ ಹೇಳೋ ಪ್ರಕಾರ ಇವತ್ತು ನೀನ್ ಏನಾಗಿದ್ಯಾ ಅದು ಎಲ್ಲಾರೇನ್ ಬೇಕಾದೋರ್ ಹತ್ರ ಹೇಳ್ತಾ ಇದೀಯ ಅಲ್ವಾ ಅವರು ಹಾಕಿಕೊಟ್ಟ ಪಾಠ ಹಾಕಿಕೊಟ್ಟ ದಾರಿಯಿಂದ ಅಲ್ವಾ ಅವತ್ತು ರಾತ್ರಿ ನಿನ್ನ ಗುರುಜಿ ನನಗೆ ಬೇಕಾದವರು ನಿನ್ನ ಹತ್ರ ಏನೋ ಬೇಡ್ಕೊಂಡ್ರು ನೀನು ನಿನ್ನ ಗುರುದಕ್ಷಿಣೆ ಕೊಡದೇ ಆಗುತ್ತಾ ಅಂತ ಮೊದಲನೇ ಸತಿ ನಿನ್ನ ಆ ಬೇಕಾದವರು ಏನೋ ಕೇಳ್ಕೊಂಡ್ರು ನಿನಗೆ ಇಲ್ಲ ಅಂತ ಹೇಳಕ್ ಆಗ್ಲಿಲ್ಲ ಮದುವೆ ಆಗ್ಬೇಕು ಏನ್ ಮಾಡ್ತಾ ಇದ್ದೀರಾ ನೀವು ನಂಗೆ ಬೇಕಾದವರು ನಿಮಗ್ ನಾನು ಗುರು ದಕ್ಷಿಣೆ ಕೊಡ್ಲೇಬೇಕು ಒಂದು ವಿಷಯ ಕಾಡ್ತಿರೋದು ಸುರಭಿ ಇದನ್ನ ನೋಡು ವಿರಾಜ್ ಇನ್ನು ಹೆಚ್ಚು ಸಮಯ ಇಲ್ಲ ನನ್ನ ಹತ್ರ ಇನ್ನು ಕೆಲವೇ ದಿನಗಳಷ್ಟೇ ಸುರಭಿ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನಾನು ಅದನ್ನೆಲ್ಲ ಸರಿ ಮಾಡ್ತೀನಿ ಆದ್ರೆ ನೀನು ನನ್ನ ಒಂದೇ ಒಂದು ಕಂಡೀಷನ್ ಅನ್ಬಿಟ್ಕು ಇನ್ನು ಇನ್ನು ಮೂರು ವರ್ಷಗಳು ನನ್ನ ಮೊಮ್ಮಗಳು ಮನೇಲಿ ಮನೆ ಹಳ್ಳಿಯಾಗಿರ್ಬೇಕು ನೀನು ಇದನ್ನೆಲ್ಲ ಯಾಕೆ ಮಾಡಬೇಕು ಅನ್ನೋ ಉತ್ತರ ಈ ಎನ್ವಲಾಪ್ನಲ್ಲಿದೆ ನಾನು ಬಯಸೋದು ಮೂರು ವರ್ಷಗಳ ನಂತರವೇ ಇದನ್ನ ನೀನು ತೆಗೆದು ಓದ್ಬೇಕು ಇದೆಲ್ಲ ನಿಮ್ಮ ಒಳ್ಳೆದಕ್ಕೆ ನಿನ್ನಂತೂ ಈ ಮನೇಲಿ ಯಾವ ಕೆಲಸ ಮಾಡಿಸೋಕು ನಾನು ಇಷ್ಟಪಡಲ್ಲ ಯಾಕೆ ಹೇಗೆ ಎಲ್ರಿಗೂ ಬಾರವಾಗಿ ಬದುಕ್ತಾ ಇದೆಯಾ ನಿನಗೆ ಅಂತ ಒಂದು ಐಡೆಂಟಿಟಿ ಬೇಡವಾ ಒಂದು ನೆನ್ಪಿಡ್ಕೋ ನೀನ್ ಎಲ್ರು ಮುಂದೆ ತಲೆ ಎತ್ತಿ ನಡೆಯೋವರೆಗೂ ಎಲ್ರು ನಿನ್ ತುಂಬಾ ಚೀಪ್ ಆಗಿ ನೋಡ್ತಾರೆ ನಾನು ಹೋಗೋ ಹೈ ಕ್ಲಾಸ್ ಪಾರ್ಟಿಗಳಿಗೆ ನಿನ್ನ ಕರ್ಕೊಂಡು ಹೋಗೋ ಆಸೆ ಆದ್ರೆ ನೀನು ಪದೇ ಪದೇ ನಿನ್ ಬಗ್ಗೆ ದೊಡ್ಡದಾಗ್ ಆಸೆ ಇಟ್ಕೊಂಡಾಗಿಲ್ಲ ಬೇಜಾರ್ ಮಾಡ್ತಾನೆ ಇದ್ಯಾ విరజ్ మొత్తం నిజవల్లు ఏన్ అర్తిత్ హే సూపర్ సురబి! నేను భర్త నిన్న మొత్తం ఎంటర్టైన్మెంట్ పీస్ ను కర్కొందజ సిగడు ಹೇ ವಿರಾಜ್ ನೀನ್ಯಾಕೆ ಇಲ್ಲಿ ಬರೋಕ್ ಹೋದೆ ನಿನಗೆ ಹೇಳಿದಿನಿ ತಾನೇ ನನ್ನ ಫ್ರೀಡಮ್ಗೆ ಅಡ್ಡಿ ಮಾಡಬೇಡ ಅಂತ ನನ್ನನ್ನು ಫಾಲೋ ಮಾಡಬೇಡ ಅಂತ ಹೇಳಿದೆ ತಾನೆ ಫಸ್ಟ್ ಈಗ ನನಗೆ ಹೇಳು ಈ ಹೈ ಕ್ಲಾಸ್ ಪಾರ್ಟಿಗೆ ಹೇಗೆ ಬಂದೆ ಸಮಾಧಾನ ನನ್ನ ಮಾತನ್ನು ಸ್ವಲ್ಪ ಕೇಳು ನಂಗೂ ಮಾತಾಡೋಕೆ ಅವಕಾಶ ಕೊಡು ನಂಗೂ ಈ ಪಾರ್ಟಿಗೆ ಇನ್ವಿಟೇಷನ್ ಬಂದಿದೆ ಈ ಪಾರ್ಟಿ ಇನ್ವಿಟೇಷನ್ನಾ ಅದು ನಿನಗೆ ಹೇಗೆ ಚೂರಾದರೂ ಐಡಿಯಾ ಇದ್ಯಾ ನಿನಗೆ ಎಂಟ್ರಿ ಪಾಸ್ ಎಷ್ಟು ಅಂತ ಗೊತ್ತಾ ಇಲ್ಲಿ ಬರೋ ಕೋಟ್ಯಾಧಿಪತಿಗಳ ಜೊತೆ ಓಡಾಡೋದೇ ಇರಲಿ ನೋಡೋಕ್ಕಾಗಲ್ಲ ಅಂಥದ್ರಲ್ಲಿ ನೀನು ಸುರಭಿ ನಾನಿಲ್ವ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿನ ಮೀಟ್ ಮಾಡೋದಕ್ಕೆ ಬಂದಿದ್ದೀನಿ ಪ್ಲೀಸ್ ನನ್ನ ಟೈಮ್ ಟೈಮ್ನ ವೇಸ್ಟ್ ಮಾಡಬೇಡ ಇಲ್ಲೂ ನಿನ್ನ ಜೊತೆ ಜಗಳ ಆಡೋದಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ಹೇಳಿ ವಿರಾಜ್ ಅಲ್ಲಿಂದ ಮಿಂಚಿನಂತೆ ಮಾಯವಾದ ಆದರೆ ಆಶ್ಚರ್ಯ ಅನ್ನೋಂತೆ ಆ ತಕ್ಷಣ ಮಾತ್ರದಲ್ಲಿ ಮತ್ತೆ ಅಲ್ಲಿಗೆ ಬಂದ ಆದರೆ ಬೇಕಾರಿ ತರ ಅಲ್ಲ ವಿರಾಜ್ ಇಷ್ಟು ಬೇಗ ಹೆಂಗೆ ಅಷ್ಟು ಸೂಪರ್ ಆಗಿ ರೆಡಿಯಾಗಿ ಬ್ರ್ಯಾಂಡೆಡ್ ಬಟ್ಟೆ ಶೂ ಎಲ್ಲ ಹಾಕೊಂಡು ಹೇಗೆ ಬಂದ ಈ ಬಡವಂತರ ಇತ್ತು ಅವನ ಹತ್ರ ಇಷ್ಟೊಂದು ದೊಡ್ಡ ಎಲ್ಲ ಎಲ್ಲಿಂದ ಬಂತು ಇವ್ನ ಹಿಂದೆ ಹೆಂಗೆ ಆ ಎಲ್ಲಾ ಕೋಟ್ಯಾಧಿಪತಿಗಳು ಓಡಾಡ್ತಿದ್ದಾರೆ ಯಾಕೆ ಇವನನ್ನ ಎಲ್ಲರೂ ವಿರಾಜ್ ಕಶ್ಯಪ್ ಅಂತ ಕರೀತಾ ಇದ್ದಾರೆ ಯಾರು ಈ ವಿರಾಜ್ ಇವನು ನಿಜವಾಗಲೂ ಆ ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಂಡಿರೋ ಮನೆ ಅಳಿಯನ ಅಥವಾ ಬ್ರಾಂಡೆಡ್ ಸೂಟು ಬೂಟು ದೊಡ್ಡ ದೊಡ್ಡ ಕಾರು ಬಾಡಿ ಗಾರ್ಡ್ಸ್ ಗಳ ಜೊತೆ ಇರೋ ಕಶ್ಯಾಪ್ ಗ್ರೂಪ್ ಆಫ್ ನ ಮಾಲೀಕನ ಯಾವುದು ಇವನ ನಿಜವಾದ ಅಸ್ತಿತ್ವ ಇವನು ಕೋಟ್ಯಾಧಿಪತಿನೇನ ಅಥವಾ ಮನೆ ಕೆಲ್ಸ ಮಾಡ್ಕೊಂಡಿರೋ ಭಿಕಾರಿನ ಯಾಕೆ ಇಂಥ ಜೀವನ ನಡೆಸ್ತಿದ್ದಾನೆ ವಿರಾಜ್ ಯಾಕೆ ಅವನು ಅತ್ತೆ ನಾಯಿಗೆ ಉಗದಂಗ್ ಉಗಿದ್ರು ಬೈದ್ರು ಬೈಸ್ಕೊಂಡಿದ್ದಾನೆ ನನ್ಗೆ ಗೊತ್ತಿರೋದೆಲ್ಲ ಹೇಳಿದೀನಿ ಬಿಡಿ ನನ್ನ ಅಂಡರ್ ವರ್ಲ್ಡ್ ನ ದೊಡ್ಡ ಡಾನ್ ಒಬ್ಬ ಸಾಧಾರಣ ಕೆಲಸ ಮಾಡ್ಕೊಂಡು ಜ್ಯೂಸ್ ಅಂಗಡಿ ಇಟ್ಕೊಂಡಿರೋನ ಮೀಟ್ ಮಾಡೋಕೆ ಯಾಕೆ ಹೆದರುತ್ತಿದ್ದಾನೆ ಇದನ್ನ ಕೇಳಿ ನಿಮ್ಗೆ ವಿಚಿತ್ರ ಅನಿಸ್ತಿರ್ಬೇಕಲ್ವಾ ಪ್ರತಿಯೊಬ್ಬ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ವಿರಾಜ್ ಕಶ್ಯಪ್ ಹೆಸರು ಕೇಳ್ತಿದ್ದಂಗೆ ನಡುಕ್ತಾರೆ ಯಾಕೆ ಇವತ್ತು ನನ್ನ ಫ್ರೆಂಡ್ ತಂದೆ ಇದೆ ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಮನೇಲಿರೋ ಪಾತ್ರಗಳನ್ನೆಲ್ಲ ಯಾರು ತೊಳಿತಾರೆ ನಿಮ್ಮ ಅಪ್ಪನ ದೊಡ್ಡ ಮೈಗಳ ನನ್ನ ಮಗಳು ಹಣೆ ಬರಹ ನಿನ್ನಂತ ನಾಲಯ ಕಟ್ಕೊಂಡಿರೋದು ಇಷ್ಟ್ರ ಮೇಲೆ ನೀನ್ ಹೇಳ್ಕೊಳಕೆ ಮನೆ ಅಳಿಯ ಬೇರೆ ರೇಣುಕಾ ಮಾತುಗಳನ್ನ ಕೇಳಿ ವೀರಾಜ್ ಕೋಪ ನೆತ್ತಿಗೆ ಇರ್ತು ಆತನ ಕುತ್ತಿಗೆಯಲ್ಲಿದ್ದ ಮಾಣಿಕ್ಯ ಆಶ್ಚರ್ಯವೆನ್ನುವಂತೆ ಹೊಳೆಯಲು ಶುರುವಾಯಿತು ಆತನ ಕಣ್ಗಳು ವಿಚಿತ್ರವಾಗಿತ್ತು ಆತನ ಎದುರು ನಿಂತೋರು ಸುಟ್ಟೋಗ್ತಾರೇನೋ ಅನ್ನೋ ಹಾಗಿತ್ತು ಕೋಪ ಬಾಯ್ಲಿಂಗ್ ಪಾಯಿಂಟ್ ತರ ಸರ್ ಅಂತ ರೈಸ್ ಆಗ್ತಾ ಇತ್ತು ಆತನ ತೋಳು ಬಿಗಿಯಾಯ್ತು ಇದಕ್ಕಿದ್ದಂತೆ ಟೇಬಲ್ ಮೇಲಿದ್ದ ವಾಸ್ ಒಂದು ಗಾಳಿಯಲ್ಲಿ ತೇಲಿ ಇನ್ನೇನು ರೇಣುಕಾ ತಲೆಗೆ ಬೀಳಬೇಕು ಅಷ್ಟಲ್ಲಿ ಅಲ್ಲೇನಾಗ್ತಿದೆ ಅನ್ನೋ ಅನ್ನು ಅರಿವಿಲ್ಲದ ರೇಣುಕಾ ಏನನ್ನು ಮಾತಾಡದೆ ಗರ ಬಡದೋರಂತೆ ನಿಂತಿದ್ದ ವಿರಾಜ್ ನನ್ನ ಎಚ್ಚರಗೊಳಿಸೋಕೆ ಆತನನ್ನ ಮುಟ್ಟಿದ್ರು ಆಗ ವಿರಾಜ್ ತನ್ನ ಲಾಗ್ತಿದ್ದ ಬದಲಾವಣೆನ ಕಂಟ್ರೋಲ್ ಮಾಡ್ಕೊಂಡ ಆ ವಾಜ್ ಮತ್ತೆ ಟೇಬಲ್ ಮೇಲಿದ್ದ ಜಾಗವನ್ನೇ ಅಲಂಕರಿಸ್ತು ಏನೋ ಅಲ್ಲೆಲ್ಲೋ ಗುರಾಯಿಸ್ತಾ ನಿಂತಿದ್ಯಾ ಜಾಸ್ತಿ ಮಾತಾಡ್ಬೇಡ ಹೋಗಿ ನಿನ್ ಕೆಲ್ಸ ನೋಡ್ಕೊ ವಿರಾಜ್ ತನ್ನ ತಾಯಿಗಾದ ಅವಮಾನದಿಂದ ಸ್ವಂತ ತಂದೆನೆ ಬಿಟ್ಟು ಬೇರೆ ಜೀವನ ಮಾಡೋಕೆ ಶುರು ಮಾಡಿದ್ದ ಅವನು ಆಗ್ಲಿಂದಾನೆ ಕಾರ್ ಕ್ಲೀನಿಂಗ್ ಕೆಲ್ಸ ಮಾಡ್ಕೊಂಡು ಜ್ಯೂಸ್ ಅಂಗಡಿಲಿ ಕೆಲ್ಸ ಮಾಡ್ಕೊಂಡಿದ್ದ ಆದ್ರೆ ವಿಧಿಯಾಟ ಹೇಗಿತ್ತಂದ್ರೆ ಅವನಿಗೆ ಸುರಭಿ ಅವರ ತಾತ ಇಟ್ಟ ಕಂಡೀಷನ್ ವಿರಾಜ್ ಸುರಭಿನ ಮದ್ವೆ ಆಗಿದ್ದಲ್ದೆ ಅವರ ಮನೆ ಅಳಿಯನಾಗೋ ದೌರ್ಭಾಗ್ಯ ಬಂತು ಈ ಮದುವೆ ಬಗ್ಗೆ ಸುರಭಿ ಮನೆಯವರಿಗೆ ಯಾರಿಗೂ ಒಪ್ಪೇ ಇರಲಿಲ್ಲ ಮಗಳ ಸಂತೋಷಕ್ಕೋಸ್ಕರ ಸುರಭಿ ತಾತ ಮೇಲಿದ್ದ ರೆಸ್ಪೆಕ್ಟ್ ಆಗಿ ವಿರಾಜ್ನ ಮನೆ ಅಳಿಯ ಮಾಡ್ಕೊಂಡ್ರು ಆದ್ರೆ ವಿರಾಜ್ನ ಪೀರಾ ಮನೆ ಕೆಲ್ಸದವ್ರಿಗಿಂತ ಕೇಳ ನೋಡ್ತಿದ್ಲು ನಿಮಗೆ ಎಲ್ಲ ಗೊತ್ತಲ್ಲ ಇನ್ನೇ ನಾನು ಹೊರಡ್ತೀನಿ ಕೂತ್ಕೊಳ್ಳಿ ಅವತ್ತು ವಿರಾಜ್ ಅವರ ಫ್ರೆಂಡ್ ತಂದೆ ತಿಥಿ ಇತ್ತು ಅವನು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಕೇಳ್ಕೊಂಡ ಆದ್ರೆ ನೀವುಗಳು ಒಂದೇ ಒಂದು ಅವಕಾಶ ಕೀಳ ನೋಡ್ತಿದ್ರಿ ಆದ್ರೆ ಸರ್ ಅವನ್ ದೇವಸ್ಥಾನಕ್ ಹೋಗಿದ್ನಲ್ಲ ಅಂದ್ರೆ ಬೇಗ ಕಾರ್ತೆಗೆ ನನ್ ಒಂದ್ ಮಹಾಪೂಜೆಗೆ ಹೋಗ್ಬೇಕು ಲೇಟ್ ಆದ್ರೆ ಬೇಜಾರ್ ಮಾಡ್ಕೊತಾರೆ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರೆ ಸುಮ್ನೆ ಅಲ್ಲಿ ಸೀನ್ ಕ್ರಿಯೇಟ್ ಮಾಡ್ಬೇಡ ಅಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ನಮ್ ಫ್ಯಾಮಿಲಿ ಪ್ರೆಸ್ಟೀಜ್ ಹಾಳಾಗುತ್ತೆ ನಡಿ ಬೇಗ ಇಷ್ಟಂತೂ ಅರ್ಥ ಆಗಿತ್ತು ವಿರಾಜ್ಗೆ ಇದೆಲ್ಲ ಸಹಿಸಿಕೊಂಡು ಅಭ್ಯಾಸ ಆಗೋಗಿತ್ತು ಅವನು ಸಿಂಪಲ್ ಆಗಿ ಕಾರ್ ತೆಗ್ದಿರ್ತಾನೆ ಮಾರ್ಕೆಟ್ ಕಡೆ ಹೊರಟಿರ್ತಾನೆ ಆಮೇಲೆ ಮುಂದುವರಿಸಿ ಸತ್ಯ ಬಂದ್ರಲ್ಲ ನೀವಂತೂ ನನ್ನ ಶಂಸೋದೆ ಇಲ್ಲ ಅಂತ ಅನ್ಕೊಂಡಿದ್ದೆ ಸುಲ್ತಾನ ನೋಡಿ ಅವನು ಮಾತಾಡಿದ ಕೇಳಿ ಸುರಭಿಗೆ ಸಖತ್ ಕರೆಂಟ್ ಶಾಕ್ ಕೊಟ್ಟಂಗಾಗಿರುತ್ತೆ ಅಷ್ಟು ದೊಡ್ಡ ಅಂಡರ್ ವರ್ಲ್ಡ್ ಡಾನ್ ಸುಲ್ತಾನ್ಗೆ ಈ ನಾಲಾಯಕ ಹತ್ರ ಏನ್ ಮಾತಾಡೋದಿದೆ ನಿಮ್ ಫ್ರೆಂಡ್ ತಂದೆ ಅವ್ರ ಕಾರ್ಯಕ್ಕೆ ಎಲ್ಲಾನು ತಯಾರಾಗಿದೆ ದೊಡ್ಡ ದೊಡ್ಡ ಪುರೋಹಿತರು ಆಪ್ತ ಬಿಸ್ನೆಸ್ ಮ್ಯಾನ್ ಗಳು ಎಲ್ರು ಕರೆದಿದ್ದೀನಿ ಆದ್ರೆ ನೀವು ಇದನ್ನೆಲ್ಲ ನಂಗೋಸ್ಕರ ಯಾಕೆ ಮಾಡ್ತಿದ್ದೀರಾ ಫಸ್ಟ್ ಆಫ್ ಆಲ್ ನಾನು ಯಾಕೆ ನಿಮ್ನ ಕ್ಷಮಿಸ್ಬೇಕು ನೀವ್ ಇವತ್ತಿಗೂ ಅಷ್ಟೇ ತಮಾಷೆ ಮಾಡ್ತೀರಾ ನಂಗಂತೂ ಒಂದು ಅರ್ಥ ಆಗ್ತಿಲ್ಲ ಏನ್ ನಡೀತಿದೆ ಇಲ್ಲಿ ಅಂತ ನೀವು ಒಳಗ್ ಬನ್ನಿ ಸರ್ ನಿಮ್ಗೆಲ್ಲ ಅರ್ಥ ಆಗುತ್ತೆ ಒಬ್ಬ ಹವಾಯ್ ಚಪ್ಪಲಿ ಹಾಕೊಂಡಿರೋ ಮಾಮೂಲಿ ಮನುಷ್ಯ ಹೇಗೆ ಒಂದು ಪ್ರೈವೇಟ್ ಜೆಟ್ ನ ಮಾಲೀಕ ಆಗ್ತಾನೆ ತನ್ನ ಹೆಂಡತಿಗೆ ಗೊತ್ತಾಗದ ಹಾಗೆ ಹೇಗೆ ಡ್ರೈವರ್ ಡ್ರೈವರ್ ಈ ನ ಬೇಗ ಇಡು ಕಾರ್ ತೆಗಿ ಬೇಗ ಫ್ಲೈಟ್ ಕ್ಯಾಚ್ ಮಾಡಬೇಕು ಲೇಟ್ ಆಗ್ತಿದೆ ನನಗೆ ಎಲ್ಲಿ ಹೋಗಿದ್ಯಾ ಕೇಳಿಸ್ತಿಲ್ವಾ ಡ್ರೈವರ್ ವಿರಾಜ್ ಈ ವಿರಾಜ್ ಕೂಡ ಎಲ್ಲೋ ಮಾಯವಾಗಿದ್ದಾನೆ ಕೆಲ್ಸ ಟೈಮ್ಗೆ ಸರಿಯಾಗಿ ಯಾರು ಕಣೆ ಕಾಣಿಸಲ್ಲ ಇವತ್ತೇನಾದರೂ ನಾನು ಫ್ಲೈಟ್ ಮಿಸ್ ಮಾಡ್ಕೊಂಡ್ರೆ ಗೌರ್ಮೆಂಟ್ ಒಂದು ದೊಡ್ಡ ಪ್ರಾಜೆಕ್ಟ್ ಕೈ ತಪ್ಪೋಗುತ್ತೆ ಎಷ್ಟು ತಿಂಗಳಾದ್ಮೇಲೆ ಮಿನಿಸ್ಟರ್ದು ಮೀಟಿಂಗ್ ಫಿಕ್ಸ್ ಆಗಿದೆ ಗೊತ್ತಾ ಇವತ್ತು ಆ ಡ್ರೈವರ್ ಹಾಕಿದ್ದಾನೆ ಅವ್ರ ಮನೇಲಿ ಯಾರಿಗೂ ಹುಷಾರಿಲ್ಲ ಅಂತ ಹೇಳ್ತಿದ್ದ ನಾನೇ ಹೇಳಿದೆ ನಿನ್ ಮನೆಗೆ ಹೋಗು ನಾನು ನಿನ್ನ ಡ್ರಾಪ್ ಮಾಡ್ತೀನಿ ಬರೀ ಇದೇ ಆಯ್ತು ಇವ್ರದೆಲ್ಲ ನೀವೆಲ್ಲರೂ ಒಂದೇ ತರ ಮೈಗಳ್ರು ನಡಿ ನಾನ್ ಬರ್ತೀನಿ ಹೋಗ್ಬರ್ತೀನಿ ಆಶೀರ್ವಾದ ಮಾಡು ಮಿನಿಸ್ಟರ್ ಜೊತೆ ಮೀಟಿಂಗ್ ಸಕ್ಸಸ್ಫುಲ್ ಆಗ್ಲಿ ಅಂತ ನನ್ನ ಆಶೀರ್ವಾದ ಕರ್ಕೊಂಡು ಹೋಗ್ತಿದ್ಯಾ ಮನೇಲಿ ಇಷ್ಟ ಕೆಲಸ ಬಿದ್ದಿದೆ ಅಂತ ಗೊತ್ತಲ್ವಾ ಅಯ್ಯೋ ಆ ಡ್ರೈವರ್ ರಜಾ ಅಂತ ಇವತ್ತು ಅದಕ್ಕೆ ವಿರಾಜನ ಕರ್ಕೊಂಡು ಹೋಗ್ತಾ ಇದ್ದೀನಿ ಹೋಗ್ಬೇಕಾದ್ರೆ ಟೆನ್ಷನ್ ಕೊಡ್ಬೇಡಮ್ಮ ಸರಿ ಸರಿ ನಾನು ಹೊರಟೆ ರಾಹುಲ್ ಏರ್ಪೋರ್ಟ್ ಅಲ್ಲಿ ನನ್ಗೋಸ್ಕರ ಕಾಯ್ತಿದ್ದಾನೆ ರಾಹುಲ್ ಹೆಸರು ಕೇಳ್ತಿದ್ದ ಹಾಗೆ ವಿರಾಜ್ ಯಾಕೋ ಯೋಚನೆ ಮಾಡೋಕೆ ಶುರು ಮಾಡ್ತೈ ಸೈಡಿಗೆ ಹೋಗೋ ಈ ಕಡೆ ಜಾಗ ಇದೆ ತಾನೆ ಮನೆಯಿಂದ ಕರೆಕ್ಟ್ ಟೈಮ್ಗೆ ನಾವು ಹೊರಟರು ಆದ್ರೆ ದಾರಿಲಿ ಹೆವಿ ಟ್ರಾಫಿಕ್ ಜಾಮ್ ಅಲ್ಲಿ ಸಿಕ್ಕಾಕೊಂಡ್ರು ಆಗ ರಾಹುಲ್ ಸುರಭಿಗೆ ಪದೇ ಪದೇ ಕಾಲ್ ಮಾಡ್ತಾನೆ ಇದ್ದ ಹಲೋ ಸುರಭಿ ಎಲ್ಲಿದ್ಯಾ ಲೇಟ್ ಆಗಿದೆ ಫ್ಲೈಟ್ ಮಿಸ್ ಆಗತ್ತ ರಾಹುಲ್ ಸಿಕ್ಕಾಪಟ್ಟೆ ಹೆವಿ ಟ್ರಾಫಿಕ್ ಜಾಮ್ ಏನ್ ಮಾಡ್ಲಿ ಈಗ ಟ್ರೈ ಮಾಡು ಬೇಗ ಬರೋದಕ್ಕೆ ಸುರಭಿ ವಿರಾಜ್ ಬೇಗ ಹೋಗು ಹತ್ತು ನಿಮಿಷ ಅಷ್ಟೇ ಇರೋದು ಹಾ ಟ್ರೈ ಮಾಡ್ತಿದ್ದೀನಿ ಎಂದು ವಿರಾಜ್ ಒಂದು ಕ್ಷಣ ಇಡಿ ಸಿಚುವೇಶನ್ ತನ್ನ ಕಂಟ್ರೋಲ್ಗೆ ತಗೊಂಡ ಒಂದು ಕ್ಷಣ ಇಡಿ ಅಟ್ಮಾಸ್ಫಿಯರ್ ಒಮ್ಮೆಲೆ ಫ್ರೀಸ್ ಆಯ್ತು ವಿರಾಜ್ ಟ್ರಾಫಿಕ್ ನ ತನ್ನೊಳಗಿರೋ ವಿಚಿತ್ರ ಶಕ್ತಿನ ಉಪಯೋಗಿಸಿ ಕಂಟ್ರೋಲ್ ಮಾಡಿ ಟ್ರಾಫಿಕ್ ಕ್ಲಿಯರ್ ಮಾಡಿ ಮತ್ತೆ ನಾರ್ಮಲ್ ಸ್ಥಿತಿಗೆ ಬರುವಂತೆ ಮಾಡ್ತಾನೆ ಕಾರ್ ಒಳಗಿದ್ದ ಸುರಭಿಗೆ ಒಂದೆರಡು ಕ್ಷಣ ತಾನು ಪ್ರಜ್ಞೆ ತಪ್ಪಿದಷ್ಟೇ ನೆನಪು ಆದ್ರೆ ಟ್ರಾಫಿಕ್ ಕ್ಲಿಯರ್ ಆದದ್ದು ಮಾತ್ರ ಆಕೆಗೆ ತಿಳಿಯದೆ ಒಂದು ಕ್ಷಣ ಶಾಕ್ ಆಗ್ತಾಳೆ ಆದ್ರೆ ಈ ವಿಷಯದ ಬಗ್ಗೆ ಕೇಳೋದು ಬೇಡವೋ ಅನ್ನೋ ಚಿಂತೆ ಬೀಳ್ತಾಳೆ ಇತ್ತ ವಿರಾಜ್ ಫಾಸ್ಟ್ ಆಗಿ ಕಾರ್ ಡ್ರೈವ್ ಮಾಡೋಕೆ ಶುರು ಮಾಡ್ತಾ ಏರ್ಪೋರ್ಟ್ ಏರ್ಪೋರ್ಟ್ಗೆ ಹೋದ್ಮೇಲೆ ಗೊತ್ತಾಯ್ತು ಅವಳು ಫ್ಲೈಟ್ ನಿಸ್ ಮಾಡ್ಕೊಂಡಿದ್ದಾಳಂತ ರಾಹುಲ್ ಟೆನ್ಷನ್ ಅಲ್ಲಿ ಬೇಜಾರ ಕೂತಿದ್ದನ್ನ ಸುರಭಿ ನೋಡಿದ್ಲು ವಾಟ್ಸ್ ದ ಟೈಮ್ ಸುರಭಿ ಓ ಮೈ ಗಾಡ್ ರಾಹುಲ್ ಏನ್ ಮಾಡೋದು ಎಷ್ಟು ಕಷ್ಟಪಟ್ಟು ಆ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಸಿಕ್ಕಿತ್ತು ಇನ್ನೊಂದ್ಸಲಿ ಅವ್ರು ಸಿಗೋದು ಇಲ್ಲ ನಮ್ ಬಿಸ್ನೆಸ್ ನ ಉಳಿಸ್ಕೊಳ್ಳೋಕೆ ಕೊನೆ ಅವಕಾಶ ಇದಾಗಿತ್ತು ಐ ಗೆಸ್ ವಿ ಲಾಸ್ಟ್ ಇಟ್ ಎನಿ ಆಲ್ಟರ್ನೇಟ್ ಆಪ್ಷನ್ ರಾಹುಲ್ ನಥಿಂಗ್ ಕ್ಯಾನ್ ಬಿ ಡನ್ ನೌ ದೆಹಲಿಗೆ ನೆಕ್ಸ್ಟ್ ಫ್ಲೈಟ್ ಇರೋದು ಟೂ ಅವರ್ಸ್ ಆದ್ಮೇಲೆ ವಿ ನಾಟ್ ರೀಚ್ ಇನ್ ಟೈಮ್ ಇಟ್ಸ್ ಇಂಪಾಸಿಬಲ್ ಇಬ್ರು ಬೇಜಾರ್ ಮಾಡ್ಕೊಂಡು ಅಲ್ಲೇ ಕೂತಿದ್ರು ಆಗ ಒಬ್ಬ ಪೈಲಟ್ ಬಂದು ಎಕ್ಸ್ಕ್ಯೂಸ್ ಮೀ ಮ್ಯಾಮ್ ನೀವು ಸುರಬಿನ ಯೆಸ್ ಬನ್ನಿ ಮ್ಯಾಮ್ ನಿಮ್ಮ ಪ್ರೈವೇಟ್ ಜೆಟ್ ರೆಡಿ ಇದೆ ನಿಮಗೆ ರನ್ವೇನಲ್ಲಿ ವೇಟಿಂಗ್ ವಾಟ್ ಎಸ್ ಮ್ಯಾಮ್ ಇನ್ನು ಹತ್ತು ನಿಮಿಷದಲ್ಲಿ ದೆಹಲಿಗೆ ಟೇಕ್ ಆಫ್ ಆಗೋದಕ್ಕೆ ರೆಡಿ ಇದೀವಿ ಆದರೆ ನಾವು ಯಾವುದೇ ಪ್ರೈವೇಟ್ ಜೆಟ್ನ ಬುಕ್ ಮಾಡಿಲ್ವಲ್ಲೇಸ್ ದೇರ್ ಇಸ್ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನೋ ಕನ್ಫ್ಯೂಷನ್ ಸರ್ ಕರೆಕ್ಟ ನೀವು ಯಾರೂ ಬುಕ್ ಮಾಡಿಲ್ಲ ಸರ್ ಆದರೆ ಈ ಪ್ರೈವೇಟ್ ಜೆಟ್ಟು ವಿರಾಜ್ ಕಶ್ಯಪ್ ಅವ್ರದ್ದು ಅವರೇ ಇದನ್ನು ಸುರಭಿ ಮೇಡಮ್ಗೆ ಕಳಿಸ್ಕೊಡ್ತಿದ್ದಾರೆ ಪ್ಲೀಸ್ ಕಮ್ ಬನ್ನಿ ಲೌಚ್ ಹವಾಯಿ ಚಾಪ್ಲ್ ಹರಡೋಗಿರೋ ಟೀ-ಶರ್ಟ್ ಹಾಕೋ ಭಿಕಾರಿ ಈಗ ಬ್ರಾಂಡೆಡ್ ಸೂಟ್ ವಾಚ್ ಹಾಕೊಂಡು ಸೆಕ್ಯೂರಿಟಿ ಜೊತೆ ಹೇಗ ಬಂದಾ ಆರ್ ಯು ರೆಡಿ ಸರಬಿ ಬಟ್ ದಿಸ್ ಇಸ್ ಪ್ರೈವೇಟ್ ಜಟ್ ಇಗ್ನೆಲಾ ಆಮಲ್ ಮಾತಾಡೋಣ ಮೊದಲು ನೀನ್ ಹೊಡೆದ್ ನೋಡು ಲೇಟ್ ಆಗ್ತಿದೆ ವಿರಾಜ್ ಥ್ಯಾಂಕ್ ಯು ಸೋ ಮಚ್ ಇವತ್ ನೀನು ನನ್ನ ಮತ್ತೆ ನನ್ ಕಂಪ್ನಿ ಮರ್ಯಾದೆ ಉಳ್ಸಿದ್ಯಾ. ನಿನ್ ಕಂಡ ಅಲ್ವಾ ನನ್ನ ರೆಸ್ಪಾನ್ಸಿಬಿಲಿಟಿ ಕೂಡ ಯಾರು ಭಿಕಾರಿ ನಾಲಾಯಕ್ ಅನ್ಕೊಂಡು ದಬ್ಬಾಳಿಕೆ ಮಾಡ್ತಿದ್ಯೋ ಅವನ ಬ್ಯಾಂಕ್ ಅಕೌಂಟ್ ಬ್ಯಾಲೆನ್ಸ್ ನೋಡಿ ದಂಗ ಹೇಳು ನೋಡು ವಿರಾಜ್ ಹೊರಗಡೆ ನಿನ್ನ ಗಂಡ ಅಂತ ಹೇಳ್ಕೊಳಕೆ ನನ್ಗೇನ್ ಬೇಜಾರಿಲ್ಲ ಆದ್ರೆ ಸಕ್ಸಸ್ ಅಂದ್ರೆ ಜನ ಹೇಗ್ ನೋಡ್ತಾರೆ ಅಂತ ಗೊತ್ತಲ್ವಾ ರವಿ ನೀನ್ ಹೇಳೋದು ನಿಜನೇ ಆಮೇಲೆ ಹುಷಾರು ಯಾರಾದ್ರೂ ನಮ್ಮ ಬಗ್ಗೆ ಕೇಳಿದ್ರೆ ಅಕಸ್ಮಾತ್ ಹೆಗಡೆ ಅವರು ನಿನ್ನ ನೋಡಿದ್ರೆ ಹೇಗ್ ಮ್ಯಾನೇಜ್ ಮಾಡ್ಬೇಕು ಅಂತ ಗೊತ್ತಲ್ವಾ ಸುರಭಿ ಒಬ್ಬ ಸಾಮಾನ್ಯ ಹುಡುಗಿನ ಮದ್ವೆ ಆಗಿದ್ದಾಳೆ ಪ್ರೆಸ್ಟೀಜ್ ಲೆವೆಲ್ ಅಂತ ನೋಡಿ ಆಮೇಲೆ ಇದ್ರಿಗೆ ಗೊತ್ತಾಗಿ ಈ ಕಶ್ಯಪ್ ಇಂಡಸ್ಟ್ರೀಸ್ ಬಿಸ್ನೆಸ್ ಡೀಲ್ ಮಿಸ್ ಆಗೋದ್ರೆ ಅನ್ನೋ ಭಯ ಅಷ್ಟೇ ಏನಾಯ್ತು ಸುರಭಿ ಯಾಕೆ ಕಳ್ತಿದ್ಯಾ ಪ್ಲೀಸ್ ನನ್ನ ಪಾಡಿಗೆ ನನ್ನ ಬಿಡು ವಿರಾಜ್ ಸಾರಿ ಸುರಭಿ ನೀನು ಅಳ್ತಿರೋದು ನೋಡಿ ನಂಗೆ ನೋವಾಯ್ತು ನೋವಾಯ್ತಾ ನನಗೆ ಈ ಪ್ರಾಜೆಕ್ಟ್ ಮೇಲೆ ಎಷ್ಟು ಕನ್ಸ್ ಕಂಡಿದೆ ಅಂತ ನಿಂಗೆ ಗೊತ್ತಿಲ್ಲ ವಿರಾಜ್ ಆದ್ರೆ ನಿಂಗೆ ಓಕೆ ಅಂದ್ರೆ ನಾನು ಒಂದ್ಸಲಿ ಹೆಗ್ಡೆ ಅವ್ರ ಜೊತೆ ಮಾತಾಡ್ಕೊಂಡು ಬರಲಾ ಬಿಸ್ನೆಸ್ ಬಗ್ಗೆ ತಿಳಿದಿರೋ ನಮ್ಮನ್ನೇ ಹೆಗಡೆ ಕೇರ್ ಮಾಡಲ್ಲ ಅಂಥದ್ರಲ್ಲಿ ನಿನ್ನ ಮಾತು ಕೇಳ್ತಾರ ಇದೆಲ್ಲ ಆಗೋ ಮಾತಾ ಈ ಪ್ರಾಜೆಕ್ಟ್ ನನ್ನ ಹಣಲ್ ಬರ್ದಿಲ್ಲ ಅಷ್ಟೇ ಸುರವಿ ಒಂದ್ ನಿಮಿಷ ಹೋಗಿ ಬರ್ತೀನಿ ಬೇಗ ಹೋಗ್ಬಾ ಈ ತಾಜ್ ಹೋಟೆಲ್ ನ ಸೆಕ್ಯೂರಿಟಿ ಗಾರ್ಡ್ ಈ ವಿರಾಜ್ ಕ್ಯಾಕ್ ಸಲ್ಯೂಟ್ ಹೊಡಿತಿದ್ದಾನೆ ಏನಾಗಿದೆ ಅವನಿಗೆ ಸ್ವಲ್ಪ ಹೊತ್ತಲ್ಲೇ ವಿರಾಜ್ ವಾಪಸ್ ಬರ್ತಾನೆ ಕಾರ್ ಡ್ರೈವ್ ಮಾಡೋಕೆ ಶುರು ಮಾಡ್ತಾನೆ ತಾರಿಯಲ್ಲಿ ಹೋಗ್ತಾ ಸುರಭಿ ಬರುತ್ತೆ ನೋಡಿ ಅವಳು ಖುಷಿ ಅವರು ಇಡೀ ಮಾಡಿದ್ರು ಬೇಕಿತ್ತು ಅಷ್ಟು ಕಷ್ಟಪಟ್ಟಿದ್ಯಾ ಬಟ್ ಇದೆಲ್ಲ ಹೇಗಾಯ್ತು ಅಲ್ಲ ಸ್ವಲ್ಪ ಹೊತ್ತಿದ ಮುಂಚೆ ನನ್ ಮೀಟಿಂಗ್ ರೂಮ್ ಇಂದ ಹೊರಗೆ ಹಾಕಿ ಇನ್ಸಲ್ಟ್ ಮಾಡಿದ್ರು ಹೆಂಗ್ ಸಡನ್ ಆಗಿ ಓಕೆ ಮಾಡಿದ್ರು ಅಷ್ಟು ದೊಡ್ಡ ಬಿಸ್ನೆಸ್ ಗ್ರೂಪ್ ಮತ್ತು ಫ್ಯಾಮಿಲಿಯಿಂದ ಬಂದಿದ್ದೀರಾ ಅಂತ ಹೇಳಿದ್ರೆ ನಾವೇ ಈ ಡೀಲ್ ನ ನಿಮ್ ಹತ್ರ ತಗೊಂಡ್ ಬರ್ತಿದ್ವಿ ಯಾವ ದೊಡ್ಡ ಫ್ಯಾಮಿಲಿ ಇರ್ಲಿ ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ ಈಗ ನಮ್ ಸಿಇಒ ಜೊತೆ ಮೀಟಿಂಗ್ ಇದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನೆಕ್ಸ್ಟ್ ಫೈವ್ ಮಿನಿಟ್ಸ್ ಅಲ್ಲಿ ಬನ್ನಿ ಈ ವಿಡಿಯೋ ಕಾಲ್ ನಲ್ಲಿ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ ನ ಸಿಇಒ ವಿರಾಜ್ ಕಶ್ಯಪ್ ಅವರು ಜಾಯ್ನ್ ಆಗ್ತಾರೆ ಸರ್ ಸುರಭಿ ಅವರು ಮೀಟಿಂಗ್ ಬಂದಿದ್ದಾರೆ ನೀವು ಅವ್ರ ಒಟ್ಟಿಗೆ ಮಾತಾಡಬಹುದು ಈ ಕಾಲ್ನಲ್ಲಿ ಏನ್ ಮಾತಾಡ್ತಾ ಇದ್ದೀರಾ ಸುರಭಿ ಅವರೇ ಇವರು ನಮ್ಮ ಸಿಇಒ ಪ್ಲೀಸ್ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಇವರು ಇವರು ನಿಮ್ಮ ಸಿಇಒನಾ ಹೌ ಇಸ್ ಇಟ್ ಪಾಸಿಬಲ್ ಇವರು ನನ್ನ ಗಂಡ ವಿರಾಜ್ ಏನ್ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದೀರಾ ಸರ್ಬೆ ಮೇಡಂ ಪರಿಜ್ಞಾನ ಇದೆಯಾ ನಾನು ಅಷ್ಟು ಪೆದ್ದಿ ಅಲ್ಲ ನನ್ನ ಗಂಡನ ಕಣ್ಣು ಹಿಡಿಯಕ್ಕಾಗದಿರೋಷ್ಟು ಇವ್ರು ನನ್ನ ಗಂಡ ವಿರಾಜ್ ಕಶ್ಯಪ್ ಗ್ರೂಪ್ ಆಫ್ ಕಂಪನಿ ಸಿಇಒ ಅಲ್ಲ ನಾಲ್ಗೆ ಇದೆ ತಿರುಗುತ್ತೆ ಅಂತ ಏನ್ ಬೇಕೋ ಮಾತಾಡ್ಬೋದು ಅನ್ಕೊಂಡಿದ್ದೀರಾ ಹುಚ್ಚ್ಕಿಚ್ ಇಡಿದಿದ್ಯಾ ಹೇಗೆ ನಾನ್ ಹೇಳ್ತಿರೋದು ನಿಜ ಇವ್ರ್ ನನ್ ಗಂಡ ವಿರಾಜ್ ನಾನ್ ಯಾಕ್ ಸುಳ್ಳು ಹೇಳಿ ಇದ್ರಿಂದ ನನ್ಗೇನ್ ಲಾಭ ಸುರಭಿ ಮೇಡಂ ವೋಟ್ಸ್ ರಾಂಗ್ ವಿತ್ ಯು ಪ್ಲೀಸ್ ಡೋಂಟ್ ಎಂಬರೇಸ್ ಮೀನ್ ಯಾಕ್ ಹೇಗ್ ಬಿಹೇವ್ ಮಾಡ್ತಿದ್ದೀರ ನಿಮಗೆ ಗೊತ್ತಿಲ್ದೇ ಅವ್ರ್ ಬಗ್ಗೆ ಕೇವಲ್ವಾಗಿ ಮಾತಾಡಬೇಡಿ ನಾವು ನೀವು ಎಲ್ಲರೂ ಇವ್ರ ಕೈ ಕೆಳ್ಗಡೆನೆ ಕೆಲಸ ಮಾಡೋರು ಅಂಥದ್ರಲ್ಲಿ ಇವ್ರ್ ಹೇಗೆ ನಿಮ್ ಗಂಡ ಹಾಕ್ತಾರೆ ಅಂತ ಸೆರೆ ಸ್ಟಾಪ್ ಇಟ್ ಸುರಭಿ ಎನ್ ಆಫ್ ಐ ಸಾರಿ ಇವ್ರ ಪರವಾಗಿ ನಾನು ಸಾರಿ ಕೇಳ್ತೀನಿ ಸರ್ ನೋ ಪ್ರಾಬ್ಲಮ್ ಲೆಟ್ಸ್ ಡೂ ದಿಸ್ ಮೀಟಿಂಗ್ ಲೇಟರ್ ಎಸ್ ಸರ್ ಇದನ್ನ ಕೇಳಿ ಮಿಸ್ಟರ್ ಕಶ್ಯಪ್ ವಿಡಿಯೋನ ಸ್ವಿಚ್ ಆಫ್ ಮಾಡಿದ್ರು ಸುರಭಿ ತಲೆಯಲ್ಲಿ ಅದೇ ಹೊಳ ಓಡಾಡ್ತಿತ್ತು ಅದೇ ಹೆಂಗೆ ಕಶ್ಯಪ್ ಮುಖ ತೇಟ್ ವಿರಾಜ್ ತರನೇ ಇತ್ತು ಸಾವಿರ ಪ್ರಶ್ನೆ ಬರ್ತಿತ್ತು ಅವಳ ತಲೆಯಲ್ಲಿ ಇವರೇ ಅವರ ಅಥವಾ ಅವರೇ ಅವರ ಏನಾದ್ರೂ ಮುಚ್ಚಿಟ್ಟು ದಿನ ಮಾಡ್ತಿದ್ದಾರಾ ಹೇಗ್ ಸಾಧ್ಯ ಅದೇ ಕಣ್ಣು ಅದೇ ಮುಖ ಸುರಭೆ ಮೇಡಂ ನಿಮಗೆ ನೀವ್ ಏನ್ ಮಾತಾಡ್ಕೋತಾ ಇದ್ದೀರಾ ಆರ್ ಯು ಆಲ್ ರೈಟ್ ಇವತ್ತು ತುಂಬಾನೇ ಎಂಬರೇಸ್ಮೆಂಟ್ ಮಾಡಿದ್ರಿ ಸುರಭೆ ಮಿಸ್ಟರ್ ಕಶ್ಯಪ್ ಅವ್ರ್ ಮುಂದೆ ಇನ್ನ ಕಾಂಟ್ರಾಕ್ಟ್ ಸೈನ್ ಮಾಡ್ತಾರೋ ಇಲ್ವೋ ನಂದೇ ತಪ್ಪು ಅಂದ್ರೆ ಅಂದ್ರೆ ನಿಮ್ಮ ತರನೇ ಸಾವಿರಾರು ಹುಡ್ಗಿರು ಇದೇ ತರ ಕಶ್ಯಪ್ ಅವ್ರ ನೋಡಿ ಹುಚ್ಚೆದ್ದು ಅವರಿಂದ ಬೀಳ್ತಾರೆ ಎಕ್ಸ್ಕ್ಯೂಸ್ ಮೀ ನಿಮ್ಮಂತ ಹುಡ್ಗಿರ್ನ ನಾವು ಮೀಟಿಂಗ್ ಗೆ ಕರಿಲೇಬಾರ್ದಿತ್ತು ಡ್ಯೂಟಿ ಇದೆ ಅಂತ ಬಿಲ್ಡ್ ಅಪ್ ತಗೋಬೇಡಿ ವಾಟ್ ಯು ಮೀನ್ ನಂತರ ಹುಡ್ಗಿರು ಅಂದ್ರೆ ಅದೇ ಮೀಟಿಂಗಿಗೆ ಬರೋದು ಇಂತ ದೊಡ್ಡ ದೊಡ್ಡ ಸಿ ಇ ಒಗಳ್ನ ಗಂಡ ಅಂತ ಹೇಳೋದು ಆಮೇಲೆ ನಾಟಕ ಆಡಿ ಪ್ರಾಪರ್ಟೀಲಿ ಶೇರ್ ಕೇಳೋದು ಯು ನೋ ವಾಟ್ ಯು ಆರ್ ಡಿಸ್ಕಸ್ಟಿಂಗ್ ನಾನು ಸತ್ಯ ಹೇಳ್ತಿದ್ರೆ ನೀವು ನನ್ನೆನ್ನೇ ಚೀಪಾಗಿ ನೋಡ್ತಿದ್ದೀರಲ್ಲ ಅಮ್ಮ ಎಲ್ಲಿ ವಿರಾಜ್ ಸುರಭಿ ಏನ್ ಇಷ್ಟ್ ಬೇಗ ಬಂದಿದ್ಯಾ ನಿನ್ಗೆ ಮೀಟಿಂಗ್ ಇತ್ತಲ್ವಾ ಇವತ್ತು ಅದೇ ಇರ್ಲಿ ವಿರಾಜಲ್ಲಿ ಆ ನಾಲಕ್ಕಿನ್ನೇನು ಅಡ್ಗೆ ಮನೇಲಿ ಕೆಲ್ಸ ಮಾಡ್ತಿರ್ತಾನೆ ಯಾಕೆ ಏನಾದ್ರು ಆಯ್ತಾ ಅವ್ನಿನ್ನಾದ್ರು ಮಾಡಿದ್ನ ತುಂಬಾ ದೊಡ್ಡ ರಾಧಾಂತ ಮಾಡಿದಾನೆ ಇಷ್ಟ್ ಬೇಗ ಹೆಂಗ್ ಬಂದ್ರಿ ಇಲ್ಲಿಗೆ ನೀವು ಏ ಸುರಭಿ ಎಷ್ಟ್ ಬೇಗ ಬಂದಿದ್ಯಾ ಇವತ್ತು ನೀನು ನಿಂಗೆ ಇಷ್ಟ ಆಗೋ ಅಡ್ಗೆ ಮಾಡ್ತೀನಿ ಬಾ ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ ನೀವೇ ಅಲ್ವಾ ಮಿಸ್ಟರ್ ಕಶ್ಯಪ್ ಆ ವಿಡಿಯೋ ಕಾಲ್ ಕಾನ್ಫರೆನ್ಸ್ ಅಲ್ಲಿ ಬಂದಿದ್ದು ಕಾನ್ಫರೆನ್ಸ್ ಕಾಲ ಈ ಕಶ್ಯಪ್ ಯಾರು ನಂಗೆ ಏನು ಅರ್ಥ ಆಗ್ತಿಲ್ಲ ಏನು ಹೇಳ್ತಿದ್ಯಾ ಡ್ರಾಮಾ ಸಾಕು ಕರೆಕ್ಟಾಗಿ ಹೇಳಿ ನೀವೇ ಅಲ್ವಾ ಸುರಭಿ ನಂಗೆ ಏನು ಗೊತ್ತು ಈ ದೊಡ್ಡ ದೊಡ್ಡ ಮೀಟಿಂಗ್ಸ್ ಗಳ ಬಗ್ಗೆ ಹಾಗಾದ್ರೆ ಅವರು ಸೇಮ್ ನಿಮ್ಮ ತರಾನೇ ಇದ್ರಲ್ಲ ಅದೇ ಇದೆ ಯಾರ ತರ ಅಯ್ಯೋ ಅವರೇ ವಿರಾಜ್ ಕಶ್ಯಪ್ ಸುರಭಿ ದಯವಿಟ್ಟು ಏನೇನೋ ಹೇಳಿ ಸುಮ್ನೆ ಕನ್ಫ್ಯೂಸ್ ಮಾಡ್ಬೇಡ ಮೊದಲೇ ಇಡೀ ದಿನ ಈ ಮನೆ ಕೆಲಸಗಳನ್ನ ಮಾಡಿ ಸಾಕಾಗಿ ತರಕಾರಿ ತರಕ್ ಮಾತ್ರ ಹೊರಗಡೆ ಹೋಗೋದ್ ಬಿಟ್ರೆ ಎಲ್ಲೂ ಯಾವುದಕ್ಕೂ ಆಚೆ ಹೋಗಕ್ ಆಗಲ್ಲ ಬಿಡು ನಿಂಗ ಅಡುಗೆ ಮಾಡ್ತೀನಿ ವಿನಾಜ್ ನ ಪರಿಸ್ಥಿತಿ ಹಾಗೆ ಇತ್ತು ಅದೇ ಕಿತ್ತೋಗಿರೋ ಹಳೆ ಟೀ ಶರ್ಟ್ ಹಳೆ ಪ್ಯಾಂಟ್ ಕಿತ್ತೋಗಿರೋ ಚಪ್ಪಲಿ ಇದನ್ನೆಲ್ಲ ನೋಡಿದ್ಮೇಲೆ ಸುರಭಿಗನಿಸ್ತು ಅವನೇ ಇವನಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅವಳಿಗೂ ಯಾಕೋ ಇದು ಮ್ಯಾಚ್ ಆಗ್ತಿಲ್ವಲ್ಲ ನಲ್ಲೂ ಅವ್ರ ಇವರಿಗೆ ಮ್ಯಾಚ್ ಆಗ್ತಿಲ್ಲ ಇವರಷ್ಟು ದೊಡ್ಡ ಕೋಟಿ ಅಧಿಪತಿಯಾಗಿದ್ರೆ ನನ್ನ ಜೊತೆ ಯಾಕೆ ಹೇಗಿದ್ದಾರೆ ನಾನು ಸ್ವಲ್ಪ ಜಾಸ್ತಿನೇ ಯೋಚನೆ ಮಾಡ್ತಿದ್ದೀನಿ ಹಲೋ ಅನ್ಸುತ್ತೆಂಟ್ ಅವರು ನಮಗೆ ಸಾಲಿಡ್ ಇನ್ಫಾರ್ಮೇಷನ್ ಸಿಕ್ಕಿದೆ ನಿಮ್ಮ ಹಸ್ಬೆಂಡ್ ವಿರಾಜ್ ಹತ್ರ ಎರಡು ಸಾವಿರ ಕೋಟಿ ಆಸ್ತಿ ಇದೆ ಅಂತ ಆಫೀಸರ್ ಹಾಂ ಏನು ಮಾತಾಡ್ತಾ ಇದ್ದೀರಾ ನನ್ನ ಗಂಡ ಒಂದು ಜ್ಯೂಸ್ ಅಂಗಡಿಲಿ ಕೆಲಸ ಮಾಡ್ತಾರೆ ಅಂಥದ್ರಲ್ಲಿ ಎರಡು ಸಾವಿರ ಕೋಟಿ ಎಲ್ಲಿಂದ ಬರುತ್ತೆ ಹೇಳಿ ಎಲ್ಲೋ ನಿಮಗೆ ಯಾವುದೋ ರಾಂಗ್ ಇನ್ಫಾರ್ಮೇಷನ್ ಬಂದಿದೆ ನಮ್ಮ ಹತ್ರ ಸಾಲಿಡ್ ಪ್ರೂಫ್ ಇದೆ ಸುರಭಿ ಮೇಡಮ್ ಇಲ್ಲೋಡಿ ನಿಮ್ಮ ಹಸ್ಬೆಂಡ್ ಬ್ಯಾಂಕ್ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್ ಇದು ಸಾಧ್ಯ ವಿರಾಜ್ ಹತ್ರ ಇಷ್ಟೊಂದು ದುಡ್ಡು ವಿರಾಜ್ ಬ್ಯಾಂಕ್ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್ಸ್ ನೋಡಿ ಸುರಭಿ ಫುಲ್ ಶಾಕ್ ಆದ್ಲು ಅದ್ರಲ್ಲಿ ಎರಡು ಸಾವಿರ ಕೋಟಿ ಇತ್ತು ಈ ತಕ್ಷಣ ವಿರಾಜ್ ವಿರಾಜ್ ತಕ್ಷಣ ವಿರಾಜ್ ಐಟಿ ಆಫೀಸರ್ನ ದಿಟ್ಟಿಸ್ ನೋಡ್ದ ಐಟಿ ಆಫೀಸರ್ ನೋಡ್ತಿದ್ದ ಹಾಗೆ ವಿರಾಜ್ ಕುತ್ತಿಗೆಯಲ್ಲಿದ್ದ ಮಾಣಿಕ್ಯ ಬ್ರೈಟ್ ಆಗಿ ಹೊಡೆಯೋದಕ್ಕೆ ಶುರುವಾಯ್ತು ತಕ್ಷಣ ವಿರಾಜ್ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿ ಐ ಟಿ ಆಫೀಸರ್ನ ಹಿಪ್ಟಟೈಸ್ ಮಾಡ್ದೆ ಆಗ ಆಫೀಸರ್ ನಮ್ಗ ಅನ್ಸುತ್ತೆ ಯಾರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನಿಮ್ಮ ಟೈಮ್ ವೇಸ್ಟ್ ಮಾಡಿದಕ್ಕೆ ಸಾರಿ ಥ್ಯಾಂಕ್ ಯು ನಡಿರಿ ಎರಡು ಸಾವಿರ ಕೋಟಿ ಅದು ಈ ಭಿಕಾರಿ ಹತ್ರ ಅಯ್ಯೋ ಈಗಿನ ಕಾಲದ ಪೊಲೀಸರವರು ಅದ್ ಏನ್ ಕೆಲಸ ಮಾಡ್ತಾರೋ ರೇಣುಕಾ ಏನೇ ಹೇಳಿ ಸುರಭಿಗೆ ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಂತ ಅನ್ಸೋಕೆ ಶುರುವಾಯ್ತು ಮೊದ್ಲಿಗೆ ಆ ಮೀಟಿಂಗ್ ನಲ್ಲಿ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ ನ ಸಿಒ ಈಗ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳ ರಿಪೋರ್ಟ್ ಪದೇ ಪದೇ ಇಷ್ಟು ಕ್ಲೋಸ್ ಮ್ಯಾಚ್ ಆಗೋದು ಏನು ಕೋ ಇನ್ಸಿಡೆನ್ಸ್ ಅನಿಸ್ತಿಲ್ಲ ಇಷ್ಟ ಇನ್ನೂ ಸಿಂಟಾ ಕಾಣೋರು ಅನ್ಕೊಂಡಷ್ಟು ಸಾಮಾನ್ಯದವರಲ್ಲ ಪಕ್ಕಾ ಇವರು ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾರೆ ಇದ್ರ ಹಿಂದೆ ಇರೋ ಸತ್ಯ ಕಂಡು ಹಿಡಿಲೇಬೇಕು ಹಲೋ ಸುರಭಿ ಒಬ್ಬ ಡಿಟೆಕ್ಟಿವ್ ಹತ್ರ ಹೋಗ್ತಾಳೆ ಆದ್ರೆ ಅಲ್ಲಿಗೆ ಹೋದ್ಮೇಲೆ ಅವಳ ಊಹೆಗೂ ಮೀರಿದ್ದ ವಿಷಯ ಗೊತ್ತಾಗುತ್ತೆ ಏನಾದ್ರೂ ಹೇಳ್ತೀರಾ ಆದ್ರೆ ನೀವು ನಿನ್ ಗಂಡನ ಪತ್ತೇದಾರಿನ ಯಾಕ್ ಮಾಡಿಸ್ತಾ ಇದ್ದೀರಾ ಇದರಿಂದ ನಿಮ್ಗೇನಾದ್ರೂ ಪ್ರಾಬ್ಲಮ್ಮಾ ನಿಮ್ಗೆ ಎಷ್ಟು ಕೆಲಸ ಹೇಳಿದ್ನೋ ಅಷ್ಟು ಮಾಡಿ ನಿಮಗೆ ನಿಮ್ ದುಡ್ಡು ತಲುಪತ್ತೆ ನಿಮ್ ಗಂಡನ ಫೋಟೋ ಇದೆಯಾ ಹಾ ಇದೆ ತಗೊಳ್ಳಿ ಡಿಟೆಕ್ಟಿವ್ ಫೋಟೋ ನೋಡಿದ್ಮೇಲೆ ಯಾವುದೋ ದೆಬನ್ ನೋಡ್ತಾ ಅನ್ನೋ ಹಾಗೆ ಶಾಕ್ ಆಗಿ ನಿಂತಾ ನೀವು ಇವ್ರ ಬಗ್ಗೆ ಪತ್ತೆದಾರಿ ಮಾಡುವಂತಿದ್ದೀರಾ ಹಾ ಯಾಕೆ ನಿಮಗೆ ತಲೆ ಕೆಟ್ಟಿಲ್ಲ ತಾನೆ ವಾಟ್ ನಾನ್ ಮೈಂಡ್ ಯೋರ್ ಲ್ಯಾಂಗ್ವೇಜ್ ಡಿಟೆಕ್ಟಿವ್ ನನಗೆ ಇವ್ರದೇ ಎನ್ಕ್ವೈರಿ ಆಗಬೇಕು ನೀವು ಆಡೋ ಮಾತಲ್ಲಿ ಹಿಡ್ತಾ ಇರ್ಲಿ ಮೇಡಮ್ ಇವ್ರು ಯಾರು ಅಂತ ಗೊತ್ತಿಲ್ಲ ಅನ್ಸುತ್ತೆ ನನಗೆ ಯಾಕೋ ಇವ್ರು ನಿಮ್ಮ ಗಂಡ ಅಂತ ನೀವೇ ಸುಳ್ಳು ಹೇಳ್ತಿದ್ದೀರಾ ಅನ್ಸುತ್ತೆ ಅಟ್ ನಾನ್ ಸೆನ್ಸ್ ಜೀವರೇ ನನ್ನ ಗಂಡ ಯಾಕೆ ಎಲ್ಲರೂ ಇವ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ ಈಗಲೇ ನಾನು ಆಫೀಸಿಂದ ಹೊರಟ್ಬಿಡಿ ನಾನು ಯಾವ ಪತ್ತೆದಾರಿ ಕೆಲಸನೂ ಮಾಡಲ್ಲ ನಿಮಗೋಸ್ಕರ ಇವ್ರ ಬಗ್ಗೆ ಎಂಕ್ವೈರಿ ಮಾಡೋದು ಕೈ ಹಾಕಿ ನನ್ನ ಪ್ರಾಣ ಆಡಾಡೋದಕ್ಕೆ ನಾನು ರೆಡಿ ಇಲ್ಲ ಮೇಡಮ್ ಈಗಲೇ ಆಫೀಸಿಂದ ಹೊರಡಿ ಪ್ಲೀಸ್ ಮೊದಲು ಇವ್ರು ಯಾರು ಅಂತ ಹೇಳಿ ಎಲ್ಲರೂ ಅವ್ರು ಕಂಡ್ರೆ ಯಾಕೆ ಹೆದರ್ತಾರೆ ಸುರಭೆ ಮೇಡಮ್ ಇವರು ಸಾಮಾನ್ಯದವರಲ್ಲ ಇವರು ಈ ದೇಶದ ಅತ್ಯಂತ ಆ ಡಿಟೆಕ್ಟಿವ್ ವಿರಾಜ್ ಬಗ್ಗೆ ಸುರಭಿಗೆ ಹೇಳ್ತಿದ್ದಂಗೆ ಅವಳಿಗೆ ಒಂದು ಕ್ಷಣ ಭೂಮಿನೇ ಕುಸ್ತಂಗಾಯ್ತು ಅಂತ ಆಘಾತಕಾರಿ ವಿಷಯ ಆ ಡಿಟೆಕ್ಟಿವ್ ಹೇಳಿದ್ದಾದ್ರೂ ಏನು ನಿಜವಾಗ್ಲೂ ವಿರಾಜ್ ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಎರಡು ಸಾವಿರ ಕೋಟಿ ಇದೆಯಾ ವಿರಾಜ್ ಬಳಿ ಇರೋ ವಿಚಿತ್ರ ಸೂಪರ್ ಪವರ್ ಆದ್ರೂ ಯಾವುದು ವಿರಾಜ್ ಕತ್ತಿನ ಲಾಕೆಟ್ ನಲ್ಲಿರೋ ಮಾಣಿಕ್ಯ ಹೊಡೆಯೋದ್ರ ಹಿಂದಿರೋ ನಿಗೂಢ ರಹಸ್ಯ ಏನು ಅದು ಹೇಗೆ ಮಿಸ್ಟರ್ ಕಶ್ಯಪ್ ಥೇಟ್ ವಿರಾಜ್ ತರನೆ ಕಾಣ್ತಿದ್ದ ನಿಜವಾಗ್ಲೂ ಅವನು ಮನೆ ಅಳಿಯನಾಗಿದ್ದ ಅಥವಾ ಅವನ ಅಸಲಿಯತ್ತ ತಿಳಿದು ಎಲ್ರು ದಂಗ್ತಾರ ಇದರ ಹಿಂದಿರುವ ದೊಡ್ಡ ರಹಸ್ಯದ ಸತ್ಯ ಕೇಳಿ ಬೆಚ್ಚಿ ಬೀಳ್ತೀರಾ ಇದಂತೂ ಪಕ್ಕಾ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಮತ್ತು ಕೇಳಿ ವೀರ ಮಾಣಿಕ್ಯ ಆಡಿಯೋ ಸೀರೀಸ್ ನಾಟ್ ಎ ನಾರ್ಮಲ್ ಹ್ಯೂಮನ್ ಎಪಿಸೋಡ್ ನ ಈಗ್ಲೇ ಕೇಳಿ